ನಮ್ಮ MLAಗಳು ಆವಾಗ ಸಹ 15-16 ಜನ ಇದ್ರು, ಹೋರಾಟ ಮಾಡಲಿಲ್ಲ. ಸಾಮಾನ್ಯ ಬದುಕೋಣ ಬದುಕೋಣ ಅಂತ ಬಿಟ್ಟರು. ಅದ್ರ ಎಫೆಕ್ಟ್ ಏನಾಯಿತು? ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬೇಡರು ತಗೊಂಡ್ಬಂದು ST ಮಾಡಿದ್ರಿ. ಬ್ಯಾಕ್ವರ್ಡ್ ಉತ್ತರ ಕರ್ನಾಟಕ, ಬಾಂಬೆ ಕರ್ನಾಟಕದಲ್ಲಿ ಲಂಬಾಣಿ ಭಟ್ರು ತಗೊಂಬಂದು SC ಸೇರಿಸ್ರಿ. ನಮ್ಮ ಮಾದಿಗರು MLAಗಳಿದ್ದಂಥವ್ರು, MPಗಳಿದ್ದಂಥವ್ರು ಎಲ್ಲರೂ ಬದುಕಲಿ, ಸರ್ವಜನೋ ಸರ್ವಜನೋ ಸುಖಿನೋ ಭವಂತ ಹಿಂದೂ ಧರ್ಮದಲ್ಲಿ ಇದೆಯಲ್ಲ ಗೊತ್ತಿಲ್ಲ, ಮಾದಿಗರಲ್ಲಿದೆ.
ಸರ್ವೇ ಜನ ಸುಖಿನೋ ಭವಂತು.
ಸರ್ವಜನ ನಗದಲ್ಲ ಇದು, ಸರ್ವಜನೋ ಸುಖಿನೋ ಭವಂತ ಹಿಂದೂ ಧರ್ಮದಲ್ಲಿ ಪದ ಇದ್ರೆ ಅಳವಡಿಕೆ ಮಾಡ್ಕೊಂಡ್ರು ಮಾದಿಗರು. ಅದಕ್ಕೋಸ್ಕರ ನಮ್ಗೆ ಎಫೆಕ್ಟ್ ಆಗಿರೋದು. ಜನಗಣತಿ ಬೇಕು ಅಂತ ಹೇಳಿದ್ರೆ ನಿಮಗೆ ಆ ಪ್ರಕಾರ ನೀವು ವರ್ಗೀಕರಣ ಮಾಡಿದ್ರಲ್ಲ, ಅದೇ ಪ್ರಕಾರ ಮಾಡ್ರಿ ಇವಾಗಿದೆ
ಇದು 3ಕ್ಕಿಂತ 7% ಮಾಡೋದು ಯಾವ ಜಾತಿ 3ಕ್ಕಿಂತ 7%
ಅಲ್ಲ ಅಲ್ವೇನಪ್ಪ? ನೀವು ಜಾತಿ ಗಣತಿ ಬೇಕಂದ್ರೆ ಅದು ಮಾಡಿದ್ರೆ ತಾನೆ. ಅದೇ ನಾನು ಅದನ್ನೇ ಹೋರಾಟ ಪ್ರಾರಂಭ ಮಾಡಿದ. ಅದನ್ನೇ ನಾವು ದೊಡ್ಡವರ ಪ್ರಾರಂಭ ಮಾಡಿದ್ರು. ಆ ಜನತೆ ಹಾವನೂರು ವರದಿ ಪ್ರಕಾರ ವರ್ಗೀಕರಣ ಮಾಡಿ ಅಂತ ನಾವು ಹೋರಾಟ ಮಾಡಿದ್ದಕ್ಕೆ ನಮ್ಮ ಬಹಳ ನಮ್ಮ ಜೊತೆಲಿರ್ತಾರಲ್ಲ ಕ್ಲೋಸೆಸ್ಟು ನೋಡ್ತಿದ್ದವರು, ಇದನ್ನು ಮಾಡಿದ್ರೆ 9% ಮನೆಗೆ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಮಿಷನ್ ಹಾಕ್ಸಿದ್ರು. ಆವಾಗ ಹನುಮಂತಪ್ಪ ಕಮಿಷನ್ ಬಂದಿದ್ದು because of that. ಇದು ಸರ್ಕಾರದಲ್ಲ, ಅದು ಇಲ್ಲಿರ್ತಕ್ಕಂಥ ಎಸ್ಸಿನಲ್ಲಿರ್ತಕ್ಕಂಥ ಒಲಮಾದಿಗಳು ತಗೊಂಡ್ಬರುದು. ಆ ಕಮಿಷನ್ ಹಾಕಿದ್ದಕ್ಕೆ ನಮ್ಗೆ ಇವಾಗ 6% ಬಂತು. ಅವನೂರು ವರದಿನೇ ಬೇಕು ಅಂತ ಹೇಳ್ಕೊಂಡು ಮಾಡಿದ್ರೆ 9% ಬರ್ತಾ ಇತ್ತು.
ಸರ್, ಇದೇ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ದಾಗ ಜಾತಿ ಗಣತಿ ಮಾಡಿದ್ದೆ, ವರದಿನೂ ಸಿದ್ಧ ಇದೆ. ಅದನ್ನು ಅಡ್ಮಿಟ್ ಮಾಡ್ಕೊತಾರೆ, ಯಾಕಂದ್ರೆ ನಮ್ಮ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ ಅಂತ.
ಇವಾಗ ಮಾದಿಗರು ಇರೋದೊಂದೇ, ಎಷ್ಟು ಮಾದಿಗರು ಒಂದು 5% ಕೊಯ್ದು ಹಾಕ್ಬೋದು, ಒಂದು 5% ಕೊಯ್ದು ಹಾಕ್ಬೋದು, 50% ಕೊಯ್ಯಕ್ಕಾಗಲ್ವ? ನೀನು ಮ್ಯಾನ್ಪುಲೇಟ್ ಮಾಡೋದು ಯಾರೇ ಆಗಿರಲಿ 5% ಮಾಡ್ಬೋದು. ನೀನು ಎಷ್ಟು ಕಡಿಮೆ ಮಾಡಿದ್ರೆ ನಮ್ದು 1 ಕೋಟಿ ಇದೆ ಪಾಪ್ಯುಲೇಷನ್. ಇವತ್ತೊಂದು ಕೋಟಿ ತೋರಿಸ್ತೀವಿ ಕರ್ನಾಟಕದಲ್ಲಿ ನಾವು. ನಾನೇ ತೋರಿಸಲ್ಲ, ಇರೋದನ್ನ ನಾವು ಹೇಳ್ತಾ ಇರೋದು ಅಲ್ವಾ? ನಾವು ಇರೋದನ್ನ ಏನೋ ಹಂಗೆ ಕೊಡ್ರಪ್ಪ, 6% ಕೊಡ್ರ, ಎಷ್ಟೋ ಒಂದು ಕೊಡ್ರ ಅಂತ ಕೇಳ್ತಾ ಇದ್ವಿ. ಈವನ್ ಮೊನ್ನೆ ನಮ್ಮ ಹುಡುಗರ ಲೀಡರ್ಗಳು ಸೇರ್ಬಿಟ್ಟು ಈ 7% ಬರೋದಕ್ಕಿಂತ ಮೊದಲು, ಅಲ್ಲ, ನಾಗಮೋಹನ್ ದಾಸ್ ಬರೋದಕ್ಕಿಂತ ಮೊದಲು 5.5 5.5 ಮಾಡ್ಕೊಂಡು ರೆಡಿ ಆಗಿದ್ವಪ್ಪ ನಾವು.
ಸದಾಶಿವ.
5.5 ಮಾದಿಗರಿಗೆ, 5.5 ಒಲೆ ನಾವು ರೆಡಿ ಇದ್ವಿ ಅಲ್ಲಿಗೂ. ಕೊನೆಗೆ ನಾವೇನು ಬರ್ತಾ ಇದೀವಿ ಅಂತ ಹೇಳಿದ್ರೆ, ಹಾಕಿ ಪೇಪರಲ್ಲಿ ನಮ್ಮ SC ಪಟ್ಟಿ ತೆಗೆದುಬಿಡಿ. SC ಪಟ್ಟಿ ತೆಗೆದಾಗ ಎಷ್ಟು ಪರ್ಸೆಂಟ್ ಬರುತ್ತೆ? ಅವಾಗ ಹಂಚ್ಕೊಂಡು ತಿಂದ್ರಿ ಪಾಪ. ಅಲ್ಲೇನಪ್ಪ, ನಮ್ಮ ಪಾಲು ಬಂದ್ಬಿಡ್ತದ ಆಚೆ ಕೊಯ್ದಾಕ್ಬಿಡ್ತಾರೆ ತಾನೆ ಅಲ್ವಾ? ಅವಾಗ ಎಷ್ಟು ಬರುತ್ತೆ ನಿಮ್ಗೆ? 7-8 ಬರುತ್ತೆ, ಕೊಯ್ಕೊಂಡು ತಿನ್ರಿ. ನಮ್ಗಂತೂ ಬೇಕಾಗಿಲ್ಲ, ನಮಗೆ ಬರೋದಿಲ್ಲಲ್ಲ. ಇಲ್ಲಿವರೆಗೆ 75 ವರ್ಷಗಳು 1.5% ಇರ್ತೀವಿ. ಇದು ಹಾಕ್ಬೇಕು. 1% ಚನಕೆ ಪರಕೆ, 0.5% ಪೆನ್ನು ನಮ್ಗಿರೋದು ಇಲ್ಲಿವರೆಗೂ 75 ವರ್ಷಗಳಿಂದ ನಾವು ಅನುಭವಿಸಿರೋದು.
ಸರ್, ಈಗ 30 ವರ್ಷದಿಂದ ಮೀಸಲಾತಿ ಬೇಕು ಅಂತ ನೀವು ಹೋರಾಟ ಮಾಡ್ತಾ ಇದ್ದೀರಾ.
ಆಯ್ತಾ?
ಆದರೆ ಮೀಸಲಾತಿನೇ ಯಾವತ್ತು ಕೇಳ್ದಿರೋ, ಆರ್ಥಿಕವಾಗಿ ಹಿಂದುಳಿದಿರೋ ಮನುವಾದಿಗಳಿಗೆ 10% ಸರ್ಕಾರ ನೀಡಿದೆ.
ನೋಡೋಣ ನೋಡೋಣ.
ಕೇಳ್ದಿರೋರು ಕೊಡ್ತಾ ಇದ್ದಾರೆ, ಕೇಳಿದವ್ರಿಗೆ ಯಾಕೆ ಕೊಡೋಕ್ಕಿಲ್ಲ?
ನಮ್ಮ ಹಿಂದಿನ ಕಾಲದಲ್ಲಿ ದಡ್ರು ಮೂರ್ಖರು ಮುಟ್ಟಾಳರು ಹೇಳ್ತಾ ಇದ್ರು, ಬಡಿಸೋರು ನನ್ನವರಾದ್ರೆ, ಯಾರೋ ಅಡಿಗೆ ಬಡಿಸೋರು ನನ್ನವರಾದ್ರೆ ಮದುವೆಯಲ್ಲಾಗಲಿ ಎಲ್ಲೇ ಆಗಲಿ ಕೊನೆ ಬಂತಿಯಲ್ಲಿ ಕೊನೆ ಕೂತ್ಕೊಂಡಿದ್ರು ಸಹ ಎಲ್ಲಾ ಪದಾರ್ಥಗಳು ಸಿಗ್ತಾವಂತೆ. ಗೊತ್ತಾನೆ ಅದು? ಗೊತ್ತಾ ನಿಮ್ಗೆ? ಬಡಿಸೋರು ಯಾರಪ್ಪ? ಯಾರೇ ಅವ್ರು ಹಂಚ್ಕೊಂಡಿರ್ತಾರೆ.
ಮನುವಾದಿಗಳು.
ಏನ್ರಿ ಮಾತಾಡ್ತೀರ ನೀವು? ಅದೇನಪ್ಪ ಆಯ್ತು, ಅಲ್ಲಿ ಹೋಗೋದು ಬೇಡ ಪಾಪ, ಮನುವಾದಿಗಳು ಬಿಡ್ರಿ.
ಅದಲ್ಲ, ಕರೆಕ್ಟ್.
ನಮ್ಮ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಕುರುಬರ ಸ್ಥಿತಿಗತಿಗಳೇನಿತ್ತು ಹಾಕಿ ಸೆನ್ಸಸ್ ಮಾಡೋಣ, ಸಮೀಕ್ಷೆ ಮಾಡಿ ನೋಡೋಣ. ಎರಡು ಸರಿ ಅವ್ರು ಆದ್ರಲ್ಲ ಮುಖ್ಯಮಂತ್ರಿ, ಅವ್ರ ಸ್ಟೇಟಸ್ ಹೆಂಗಿದೆ ಇವಾಗ? ಎಷ್ಟು ಕೋಟಿಗಳಿದ್ದಾರೆ ಅವರು, ಎಷ್ಟು ಆಸ್ತಿ ಇದೆ ಅವ್ರದ್ದು, ಎಷ್ಟು ಮಠಗಳ ಅಭಿವೃದ್ಧಿ ಆಗಿದೆ? ಆಗ್ಲಿ ಬೇಡದಿಲ್ಲ ಹೇಳಿ, ಅರ್ಥ ಆಯ್ತಾ? ನಾವು ಮನವ ಅವನು ಬೈದಿಲ್ಲ, ಬೈಬೇಡ ಅಂತ ಹೇಳಿಲ್ಲ. ಇವನೇನು ಅವಕಾಶ ಸಿಕ್ಕಿದಾಗ ಮಾಡ್ಕೊಳ್ತಾರೆ.
ಎಲ್ಲರೂ ಸಾಧ್ಯ.